ಯಾರು ಬೇಕಾದ್ರೂ ಹೇಳ್ತಾನೆ ತಂಗಿ ಅಂತ ಎಲ್ಲ ತೋರಿಸ್ಬಿಟ್ಟೆ ಮಾತಾಡ್ಸ್ತಾರೆ ನಟನ್ ತಂಗಿ ಅಂದಾಗ ನಿಮಗೆ ಖುಷಿ ಆಗುತ್ತೆ ಆಗಲ್ಲ ಅಷ್ಟು ಖುಷಿ ಆಗುತ್ತೆ ಇವತ್ತು ಬಸ್ ಸ್ಟ್ಯಾಂಡ್ ಅಲ್ಲಿ ಬಂದಿದ್ದೆ ಅಲ್ವಾ ಬಂದಿದ್ದೆ ಅಲ್ವಾ ಅಂತ ಕೇಳ್ತಾ ಇದ್ರು ಅವಾಗ ಎಷ್ಟು ಖುಷಿ ಆಗ್ತಿದೆ ನಿಮಗೆ ಅಂದ್ರೆ ತುಂಬಾ ಜಾಸ್ತಿ ಖುಷಿ ಆಯ್ತು ಖುಷಿಗಿಂತ ನಾನು ಆತರ ಹೋಗಬೇಕು ಅಚೀವ್ಮೆಂಟ್ ಮಾಡ್ಬೇಕು ಅಂತ ಇದೆ ಮಾಡೋಣ ನೋಡೋಣ ಮುಂದೆ ಡಿಗ್ರಿ ಮುಗಿಸೋಣ ಅಂತ ಡಿಗ್ರಿ ಮುಗಿಸಿನಿ ಟಾಕ್ಸ್ ವಿತ್ ಯು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಕಮೆಂಟ್ ಥ್ಯಾಂಕ್ ಯು ಪುಟಿ ನಿಮ್ ಹೆಸರು ಏನಪ್ಪ ಸುಷ್ಮಿತಾ ಏನ್ ಮಾಡ್ತಾ ಇದ್ದೀರಾ ನಾವು ಸೆಕೆಂಡ್ ಬಿ ಕಮ್ ಇಲ್ಲಿ ಶಾಂತಿ ಕಾಲೇಜಲ್ಲಿ ಅಲ್ಲಿ ಓದ್ತಾ ಓದ್ತಾ ಇರೋದು ನೀವು ಗಿಲ್ಲಿ ನಟ ಅವರು ಊರೇ ಅವರನ್ನ ಹಾ ಊರೇ ಊರವರು ಗಿಲ್ಲಿ ನಟ ಅವರು ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಓ ನೋಡ್ತಾ ಇದ್ದೀನಿ ಎಷ್ಟು ಖುಷಿ ಆಗ್ತಿದ್ಯಾಪ್ಪ ತುಂಬಾ ಖುಷಿ ಆಗ್ತಿದೆ ಇಲ್ಲಿ ಹೊರಗಡೆ ಹೆಂಗವ್ರೆ ಒಳಗಡೆ ನಾವು ಹಂಗೆ ಆಡ್ತವ್ರೆ ಹಾ ಹಾ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ದೀರಾ ಈಗ ನಿಮ್ಮೂರು ಗಿಲ್ಲಿ ನಟ ಅಂತ ಗೊತ್ತಾಗಿದೆ ನಿಮ್ ಕಾಲೇಜಲ್ಲೆಲ್ಲ ಎಷ್ಟು ಟ್ರೆಂಡ್ ಇದೆ ಮಾತುಗಳು ಗಿಲ್ಲಿ ನಟನ್ ಬಗ್ಗೆ ಏನಂತಾರ ಮಕ್ಕಳು ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಬರೀ ಅವಂದೇ ಎಲ್ಲರೂ ಎಲ್ಲರೂ ಬಾಯಲ್ಲ ಅವಂದೇ ಮಾತುಗಳು ಅವಂದೇ ಅಂತ ಇದೆ ನಿಮಗೆ ಏನಾಗಬೇಕು ಅವರು ನಟ ಅಣ್ಣ ನಿಮ್ಮ ಅಣ್ಣನ ಅವರು ಓ ಅದಕ್ಕೆ ಎಷ್ಟೊಂದು ಪ್ರೀತಿ ಅದಕ್ಕೆ ಸೇಮ್ ಮುಖ ಇದೆ ಮನೆಯಲ್ಲೆಲ್ಲ ಹೇಗಪ್ಪ ನಿಮಗೆಲ್ಲ ಕಾಟ್ಲ ಕಾಟ ಕಾಟ ಕೊಡ್ತಾರ ಕಾಟ್ಲ ಕೊಡ್ತಾರ ಓ ಕೊಡ್ತಾರೆ ನಿಮಗೆ ಜಾಸ್ತಿ ರೋಡಲ್ಲಿ ಹೋಗಿ ಬರೋ ಅಜ್ಜಿ ಅವರನ್ನೆಲ್ಲ ನನಗೆ ಏನೇ ಹೆಸರು ಇಡದೆ ಕರೆಯೋದು ಅಂದ್ರೆ ಆ ಪ್ರೀತಿಯಿಂದ ಕರೀತಾನೆ ಅಷ್ಟೇ ಏನು ಬೈಬೇಕು ಅವ್ರನ್ನ ಅರ್ಟ್ ಮಾಡ್ಬೇಕು ಅಂತ ಏನ್ ಕರಿಯಲ್ಲ ಪ್ರೀತಿಯಿಂದಾನೇ ಅವ್ನ್ ಕರಿಯೋದು ಈ ಅಶ್ವಿನಿ ಮೇಡಮ್ ಹೋಗಿ ಬಾರಿ ಅಂತ ಯಾಕೆ ಮಾತಾಡಿಸೋ ಪ್ರೀತಿಯಿಂದ ಮಾತಾಡ್ತಾನ ಅಷ್ಟೇ ಆತರ ಏನಿಲ್ಲ ಅಂದ್ರೆ ಅವನೇನು ನಾನ್ ಗೌರವವಾಗಿ ಏನ್ ಮಾತಾಡೋದಿಲ್ಲ ಗೌರವ ಕೊಟ್ಟೆ ಮಾತಾಡೋದು ಅಶ್ವಿನಿ ಮೇಡಮ್ ಎಲ್ಲೋ ತಪ್ಪಾಗ್ ತಗೋಬಿಟ್ಟಿದ್ರು ಅಂತ ಅನ್ಸುತ್ತ ಅವರೇ ತಪ್ಪಾಗ್ ತಿಳ್ಕೊಬಿಟ್ಟಿದ್ರು ಅವನ್ ಹೇಳ್ದ ನಾನ್ ಹೋಗೇ ಬಾರ ಅಂತ ರೆಸ್ಪೆಕ್ಟ್ ಕೊಟ್ ಮಾತಾಡಿಸ್ತಾ ಇದೀನಿ ಅಂತ ಹೇಳ್ದ ಅವ್ರು ಏನೋ ಏನಂದೇ ಹೋಗೇ ಬಾರೆ ಅಂತ ಮಾತಾಡಿಸ್ತಿದ್ಯಾ ಅಂತ ಏನೋ ಅಂದ್ರೆ ಹಳ್ಳಿಲಿ ಅವ್ರೆಲ್ಲರೂ ಕೂಡ ಎಲ್ಲರೂ ಪ್ರೀತಿಯಿಂದ ಹೋಗೇ ಬಾರ ಅಂತ ಮಾತಾಡ್ಸೋದು ಅದವ್ರು ತಪ್ಪಾಗಿ ತಿಳ್ಕೊಬಿಟ್ಟವ್ರೆ ಈಗ ನಿಮ್ಗೆ ಯಾವ ತರ ಕಾಟ ಕೊಟ್ಟಿರೋ ನೆನ್ಪಿದ್ಯಾ ಯಾವ್ದಾದ್ರು ಅವ್ನ್ ಬಂದಾಗೆಲ್ಲ ಕಾಟ ಕೊಡ್ತಾ ಇರ್ತಾನೆ ನಿಮ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅವಾಗ ಕೋಪ ಬರುತ್ತೆ ಹೇಗೆ ಏನಿಲ್ಲ ನಾನು ಒಂದ್ ಜೊತೆ ಹಂಗೇ ಇರ್ತೀನಿ ತರ ಒಬ್ಬ ಸ್ಟಾರ್ ಆಗ್ತಾರೆ ಅಂತ ಅಂದ್ರೆ ಇಲ್ಲಿ ಬಿಗ್ ಗೆ ಹೋಗ್ತಾನೆ ಅಂತ ಇವಾಗ ಏನ್ ಗೊತ್ತಿರ್ಲಿಲ್ಲ ಫಸ್ಟ್ ಏನೋ ಕಾಮಿಡಿ ಕಿಲಾಡಿ ಎಲ್ಲಾ ವಿಡಿಯೋಗಳೆಲ್ಲಾ ಮಾಡ್ತಾ ಇದ್ನಲ್ಲ ಇವನ್ ಏನಾದ್ರು ಆಗ್ತಾನೆ ಅಂತ ಮಾತ್ರ ಈಗ ಸ್ಟಾರ್ಟಿಂಗ್ ವಿಡಿಯೋ ಸ್ಟಾರ್ಟ್ ಮಾಡ್ದಾಗ ನಿಮ್ ಮನೇಲಿ ಏನಾದ್ರು ನಾನ್ ರಿಯಾಕ್ಟ್ ಮಾಡ್ತಿದ್ರ ಬೈತಿದ್ರೆ ಮಾಡಕ್ ಕೆಲ್ಸ ಇಲ್ಲಾ ಹಂಗಿಂಗ್ ಕುರಿಗಿರಿ ಮೇಯ್ಸ್ ಹಂಗಿಂಗೇನೋ ಬೈತಿದ್ರ ಅವನ್ ಎದ್ರು ಬಂದಾಗ ಬೈತಾ ಇದ್ರು ಅವನು ಇಲ್ದೇ ಇದ್ದಾಗ ಎಲ್ರು ಖುಷಿನೇ ಪಡ್ತಾ ಇದ್ರು ಇದು ಉಲ್ಟಂಗ ಆದ್ರೆ ಮನೇಲಿ ನೀವು ಗಿಲ್ಲಿ ನಟ ಅವರ ಸ್ವಂತ ತಂಗಿ ಅಂದ್ರೆ ನಮ್ಮ ಅಪ್ಪ ಮತ್ತೆ ಅವರಪ್ಪ ಅಣ್ಣ ತಮ್ಮ ನಿಮ್ಮ ಅವರ ತಮ್ಮನ್ ಮಗಳು ತಂಗಿನೇ ಆಗ್ಬೇಕು ಅದೇ ನಿಮ್ಮನ್ನು ತುಂಬಾ ಹೊಟ್ಟೆ ಉರ್ಸ್ತಾ ಇರ್ತಾರೆ ಜಾಸ್ತಿ ಅವ್ರಿಗೋ ಈಗ ತುಂಬಾ ಸೆಲೆಬ್ರಿಟಿ ಆಗಬಿಟ್ಟಿದ್ದಾರೆ ಹೊರಗಡೆ ಓಡಾಡಕ್ಕೆ ಎಲ್ಲಾ ನೀವು ಅವರ ತಂಗಿ ಅಂತ ಜನ ನೋಡಿ ಹೇಳ್ತಾರೆ ಯಾರು ಬೇಕಾದರೂ ಹೇಳ್ತಾರೆ ನಾನು ಯೋಳನ ತಂಗಿ ಅಂತ ಎಲ್ಲಾ ತೋರ್ಸಿಬಿಟ್ಟೆ ಎಲ್ಲಾ ಮಾತಾಡ್ಸ್ತಾರೆ ಜನ ಈಗ ಯಾರಾದರೂ ನಿಮ್ ಫ್ರೆಂಡ್ಸ್ ಅಥವಾ ಬೇರೆವರ ಯಾರಾರ ಇವರಿಗೆ ಇಲ್ಲಿ ನಟನ್ ತಂಗಿ ಅಂದಾಗ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಹೇಳಕ ಆಗಲ್ಲಷ್ಟು ಖುಷಿ ಆಗುತ್ತೆ ಇವತ್ತು ಬಸ್ ಸ್ಟ್ಯಾಂಡ್ ಅಲ್ಲಿ ತುಂಬಾ ಜನ ನಿನ್ ಪ್ರೋಮೋದಲ್ಲಿ ಬಂದಿದ್ದೆ ಅಲ್ವಾ ವಿಟೀಲ್ ಬಂದಿದ್ದೆ ಅಲ್ವಾ ಅಂತ ಕೇಳ್ತಾ ಇದ್ರು ಅವಾಗ ಎಷ್ಟು ಖುಷಿ ಆಗ್ತಿದೆ ನಿಮಗೆ ಈಗ ಅಂದ್ರೆ ತುಂಬಾ ಜಾಸ್ತಿನೇ ಖುಷಿ ಆಯ್ತು ಖುಷಿಗಿಂತ ನಾನು ಆತರ ಹೋಗಬೇಕು ಏನಾದ್ರೂ ಅಚೀವ್ಮೆಂಟ್ ಮಾಡ್ಬೇಕು ಅಂತ ಅನಿಸುತ್ತೆ ಇದೆ ಅದೊಂದಿದೆ ಮಾಡಣ ನೋಡಣ ಮುಂದೆ

ಹ್ಮ್ ಓಕೆ ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡವ್ರು ಮತ್ತೆ ಒಂದ್ ಕಡೆ ಗಿಲ್ಲಿ ಅವರು ಒಂಥರ ಎರಡು ಎರಡು ಕಡೆಯಿಂದ ಫೈಟ್ ತರ ಐತೆ ಏನ್ ಅದ್ ನೋಡ್ತಾರೋ ನಿಮ್ಗೆ ಏನ್ ಅನ್ಸುತ್ತೆ ಅಶ್ವಿನಿ ಅಶ್ವಿನಿಯವ್ರನ್ನ ಹೊರಗ್ ಕಳ್ಬೇಕು ಅಂತ ಅಲ್ಲ ಅವ್ರಿದ್ರು ಸರಿನೆ ಏನೋ ಹ್ಮ್ ಒಂಥರ ಇಬ್ರು ಜಗಳ ಚೆನ್ನಾಗಿರುತ್ತೆ ಆದ್ರೆ ಎಲ್ಲಾದ್ರು ಎಲ್ಲಾ ವಿಷಯಕ್ಕೂ ಅವ್ರ ತಲೆ ಹಾಕಿ ಹಾಕಿ ಈ ಅಶ್ವಿನಿ ಅವರು ಗಿಲ್ಲಿನ ಇಟ್ಕೊಂಡು ಹೈಲೈಟ್ ಆಗೋಣ ಅಂತ ನೋಡ್ತಾ ಇರ್ಬೇಕು ಅದಕ್ಕೆ ಜಾಸ್ತಿ ಊನನ್ನ ಟಾರ್ಗೆಟ್ ಮಾಡ್ತವ್ರೆ ಅನ್ಸುತ್ತೆ ಇಲ್ಲಿ ಊರಲ್ಲಿ ಹಿಂಗಿಯಾ ಅಲ್ಲಿ ಬನೇ ಕತ್ರಿಗಾಡ್ತಾರಲ್ಲ ಅವರು ಅಲ್ಲಿ ಊರಲ್ಲೂ ನಾರ್ಮಲ್ ಆಗಿರ್ತಾ ಇದ್ದೀವಿ ನಾನು ಸೆಲೆಬ್ರಿಟಿ ಆಗಿದ್ದೀನಿ ಆತರ ಏನಿಲ್ಲ ಅವ್ರಿ ಇಲ್ಲಿ ಹೆಂಗಿದ್ರು ಅಲ್ಲೂ ಇದಾರೆ ನೋಡಪ್ಪ ನೀನ್ ಇಷ್ಟೊತ್ತೂ ಅವ್ನು ಇವನು ಅಂತಿದ್ದೆ ಅವ್ರ ವ್ಯಕ್ತಿತ್ವ ಕೇಳಿದಾಗ ಅವ್ರು ಇವ್ರು ಅಂತ ಬರುತ್ತೆ ನಿಜವಲ್ಲೂ ಕೂಡ ನೋಡು ನಿಮ್ಮ ಸಂಸ್ಕೃತಿ ಪಾಪ ಅವ್ರಿಗೆ ಅರ್ಥ ಆಗಿಲ್ಲ ಅಂದ್ರೆ ಪ್ರೀತಿಯಿಂದ ಕಾಣ್ತಾರೆ ಅನ್ನೋದು ಪಾಪ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಅನ್ಸುತ್ತೆ ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮ ಎಲ್ಲ ಪರ್ಸನಲ್ ಎಷ್ಟು ಖುಷಿ ಆಗ್ತಾರೆ ನಾವ್ ದಿನ ಏನೋ ಅವ್ನ ಒಂದ್ಸೂರ್ ಏನಾದ್ರು ಕಾಮಿಡಿ ಮಾಡಿದ್ರೆ ಎಲ್ಲ ಒಟ್ಟಿಗೆ ಕುತ್ಕೊಂಡು ಟಿವಿ ನೋಡ್ಬಿಟ್ಟು ಹನ್ನೆರಡು ಹನ್ನೊಂದು ಗಂಟೆ ಮಲ್ಕೊಳ್ಳೋದು ಎಲ್ರು ಒಟ್ಟಿಗೆ ನೋಡ್ತೀರಿ ನಮ್ ಚಿಕ್ಕಪ್ಪ ನಮ್ಮ ಅಪ್ಪ ಅಮ್ಮ ನನ್ ತಮ್ಮ ನಮ್ ಎಲ್ಲ ನಿಮ್ ಫ್ಯಾಮಿಲಿ ಎಲ್ರು ಕೂಡ ಬಿದ್ದು ಬಿದ್ದು ನಗ್ತಾ ಇರ್ತೀರ ಅವ್ನ್ ಕಾಮಿಡಿ ಮಾಡಿದ್ರೆ ಸಾಕು ನಗದು ಈಗ ಅವ್ರಿಗೆ ಗಡ್ಡೆ ಎಲ್ಲ ಬೋಳಸ್ಬಿಟ್ಟು ಮೀಸೆಲ್ಲ ಕಟ್ ಮಾಡ್ಬಿಟ್ಟವ್ರೆ ಕೆಂಪೇಗೌಡನ್ ಮಾಡ್ಬಿಟ್ಟವ್ರೆ ಏನ್ ಅನ್ಸುತ್ತೆ ಏ ನೋಡಕ್ ಚೆನ್ನಾಗ್ ಕಾಣಿಸ್ತವನೆ ಕೆಂಪೇಗೌಡ್ ಅಂತಾರ ನಾಳೆ ಏನಾರ ಇನ್ನು ಬುಂಡೆ ಗಿಂಡೆ ಏನೋ ಬೋಳಸ್ಬಿಟ್ರೆ ಏನ್ ಮಾಡ್ದ ಮೇಲೆ ಅಲ್ಲಿ ಆತರ ಏನೂ ಇರಲ್ಲ ಹ್ಮ್ ಹ್ಮ್ ಈಗ ಎಲ್ರು ಅಂತಾರೆ ಓದ್ ಸರಿ ಇದ್ದಂತವನು ಪಂಚ ಹಾಕೊಂಡು ಗೆದ್ಬಿಟ ಈ ಸರಿ ಏನೋ ಬನಿ ನಾಕ ಗೆಲ್ತಾನೆ ಅಂತಾರೆ ಗೆಲ್ತಾನೆ ಅನ್ಸುತ್ತ ಅಲ್ಲ ನೀವ್ ಹೇಳೋದಲ್ಲ ನಿಮ್ಗೆ ಗೊತ್ತಿರೋಂಗೆ ಜನ ಹೇಳ್ತೀವಿ ಜನಗಳ ಬಾಯಿಲೆಲ್ಲ ಬರೀ ಅವಂತೆ ಮಾತುಗಳು ಇವನ್ ಕೊನೆವರೆಗೂ ಇದೆ ತರ ಆಡಿದ್ರೆ ಮತ್ತೆ ಟಾಸ್ಕ್ ಗಳೆಲ್ಲ ಚೆನ್ನಾಗಿ ಮಾಡಿದ್ರೆ ಇವನ್ ಗೆಲ್ತಾನೆ ಅನ್ಸುತ್ತೆ ಈಗ ನಾವ್ ಎಲ್ಲೇ ಕೇಳಿದ್ರು ಪುಟ್ಟಿ ನಮ್ಮ ಹುಡ್ಗ ಅಣ್ಣನ ಗಿಲ್ಲಿ ನನ್ನ ತಮ್ಮ ಗಿಲ್ಲಿ ನನ್ನ ಮಗ ಗಿಲ್ಲಿ ಅಂತಾರೆ ಈಗ ನಿಮ್ಮ ಮನೆಯವ್ರಾಗ ಉಳಿದಿಲ್ಲ ಎಷ್ಟು ಖುಷಿ ಆಗುತ್ತೆ ಇಷ್ಟು ಇಡೀ ಕರ್ನಾಟಕದಾದ್ಯಂತ ಬೇರೆ ಸ್ಟೇಟ್ ಗಳಲ್ಲೂ ಕೂಡ ಮೆಚ್ಚಿಕೆ ಆಗ್ಬಿಟ್ಟನ್ ಗಿಲ್ಲಿ ನಟ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಈ ತುಂಬಾನೇ ಖುಷಿ ಆಗುತ್ತೆ ಈ ಇಡೀ ಕರ್ನಾಟಕದವ್ರೆ ನಮ್ ಮನೆ ಮಗ ಅಂತ ಅವ್ನ ಮಾಡೋ ಮಾಡೋರ ಆಮೇಲೆ ನಾಳೆ ಬಂದ್ಬಿಟ್ಟು ಎಲ್ಲ ನಮ್ಮ ನಮ್ಮಣ್ಣ ಅಂದ್ರೆ ನೀವ್ ಹೇಳದ್ರೆ ನಂಬುದಿರೋದಿಲ್ಲ ಯಾರು ನಮ್ ಸಂತಾನ ಅಂದ್ರೆ ಕೇಳ್ದವ್ರ ಏನ್ ಮಾಡ್ತೀರಿ ಯಾಗ ಏನಿಲ್ಲ ಮನೆ ಮಗ ಅಂತಾನೆ ಅನ್ಕೊಳ್ಳಿ ಎಷ್ಟೋ ಜನ ಹೂ ಮಾರೋರು ತರಕಾರಿ ಮಾರೋರು ಆಟೋ ಓಡಿಸೋರು ಎಲ್ಲರೂ ಕೂಡ ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ ಅಂದ್ರೆ ಅದನ್ನೆಲ್ಲ ನೋಡ್ತಾ ಇರ್ತೀರ ನೀವು ಯೂಟ್ಯೂಬ್ ನೋಡ್ತೀವಿ ಖುಷಿ ಆಗುತ್ತೆ ಆಮೇಲೆ ಇನ್ನೊಬ್ರು ಕಾಕ್ರೋಚ್ ಸುದಿ ಅವರು ಒಂದ್ ಕಡೆ ಎಲ್ಲೋ ಇಲ್ಲಿ ಸಿಲ್ಲಿ ಅಂತೆಲ್ಲ ಹೇಳ್ತಾರೆ ಅದೆಲ್ಲ ಕೇಳಿದಾಗ ನಿಮ್ಗೆ ಏನ್ ಅನ್ಸುತ್ತೆ ಅವನು ಕಾಮಿಡಿ ಎಲ್ಲದಕ್ಕೂ ಮಾಡ್ತಾ ಇರ್ತಾನೆ ಸೀರಿಯಸ್ ಆಗೋ ವಿಷಯಕ್ಕೆ ಸೀರಿಯಸ್ ಆಗು ಇರ್ತಾನೆ ಮತ್ತೆ ರಕ್ಷಿತಿನ ವಿಷಯಕ್ಕೆ ಸ್ಟ್ಯಾಂಡ್ ತಗೊಂಡು ಮತ್ತೆ ಅವನು ಇವ್ರು ಹೇಳ್ತಾರೆ ಅವನು ಮೂರ್ನೇ ಇಬ್ರು ಜಗದಲ್ ಮೂರ್ನೇ ಮೂರ್ನೇ ಅವನಿಗೆ ಲಾಭ ಆಯ್ತು ಅಂತ ಈ ಅಶ್ವಿನಿ ಜಾನ್ವಿ ಇವರೆಲ್ಲ ಮಾತಾಡ್ತಾರೆ ಆದ್ರೆ ಅವನ್ಗೆ ಏನ್ ಗೊತ್ತಿರ್ಲಿಲ್ವಲ್ಲ ಹೊರ್ಗಡೆ ಕರ್ನಾಟಕದ ಜನ ನನಗೆ ಚಪ್ಪಾಳೆ ಕೊಡ್ತಾರೆ ಅದಕ್ಕೆ ನಾನು ಇವ್ಗೆ ಸ್ಟ್ಯಾಂಡ್ ತಗೋಬೇಕು ಅಂತ ಏನು ಅವ್ನಿಗೇನ್ ಗೊತ್ತಿರ್ಲಿಲ್ಲ ಅವನು ಅವನ್ ಗನ್ಸಿದ್ನ ಮಾಡೋವನ್ ಅಷ್ಟೇ ಈ ಅಶ್ವಿನಿ ಮೇಡಮ್ ಮತ್ತೆ ಜಾನ್ವಿ ಇವರೆಲ್ಲಾ ಏನ್ ಬರೀ ಜಾನ್ವಿ ಜಾನ್ವಿ ಮೇಡಮ್ ಅಶ್ವಿನಿ ಮೇಡಮ್ಗೆ ಅಶ್ವಿನಿ ಮೇಡಮ್ ಜಾನ್ವಿ ಮೇಡಮ್ಗೆ ಬಕೆಟ್ ಹಿಡಿತವರ ಅಷ್ಟೇನಿಲ್ಲ ಕಾವ್ಯ ಗಿಲ್ಲಿ ಗಿಡಿತವ್ರೆ ಅಂತ ರಾತ್ರಿ ಜಗಳ ಮಾಡಿದ್ರು ಏನಿಲ್ಲ ಅವರಿಬ್ರು ಜಂಟಿಯಾಗಿ ಬಂದ್ರು ಬಿಟ್ಕೊಡ್ಬಾರ್ದು ಅಂತ ಅಸೆ ಆತರ ಪುಟಿ ಈಗ ಒಂದೇ ಒಂದು ಮುಖ್ಯವಾದ ವಿಷಯ ನಿನ್ನೆ ಕೇಳ್ಬೇಕು ಅಂತ ಎಲ್ರು ಹೇಳ್ತಾರೆ ಮತ್ತೇನು ಅಂದ್ರೆ ಅಣ್ಣನಿಗೆ ಎಂಟಿನ ಅಥವಾ ಹುಡುಗಿನ ಹುಡ್ಕೋದ್ರಲ್ಲಿ ತಂಗಿದೇ ಜಾಸ್ತಿ ಪಾತ್ರ ಇರುತ್ತೆ ನಿಮ್ ಅಣ್ಣ ಮೊದ್ಲು ಗಗನ ಜೊತೆ ಲವ್ ಇತ್ತು ಆಮೇಲೆ ಕಾವಿನ ಜೊತೆ ಲವ್ ಇತ್ತು ಈಗ ಅದ್ನ ಬಿಟ್ಬಿಟ್ಟು ಅಲ್ಲ ರಾಸಿಕಿಂತ ಹಂಗೆ ನಿಮ್ ಅಣ್ಣನ್ ಕತೆ ಇಲ್ಲ ಅದೆಲ್ಲ ಏನದು ಈ ಹೊರ್ಗಡೆ ಬಂದ್ರೆ ಎಲ್ಲಾ ಹುಡ್ಗಿರ್ನು ರೇಗಿಸ್ತಾ ಇರ್ತಾನೆ ಅದೇ ತರ ಇರ್ತಾನೆ ಆದ್ರೆ ಸೀರಿಯಸ್ ಆಗಿ ಏನಿಲ್ಲ ಯಾರು ತರ ಇರಲ್ಲ ಹ್ಮ್ ಈಗ ಎಷ್ಟೊಂದ್ ಚೆನ್ನಾಗಿ ಮಾತಾಡ್ತಲ್ಲ ಪಟಾ ಪಟ ಅಂತ ನಾನ್ ಸ್ಟಾಪ್ ಆಗಿ ಮಾತಾಡ್ತಲ್ಲ ಅದ್ ಹೆಂಗ್ ಕಲ್ತಿದ್ರು ನಾವ್ ಕೇಳ್ತೀವಿ ಅವ್ರ ತಾಯಿನೇ ನೀವ್ ಏನ್ ತಿನ್ಸಿ ಉಣ್ಸಿದಿರ ಅಂದ್ರೂ ಕೂಡ ಯಾರು ಮಾತಾಡ್ಲಿ ಹೆಂಗೆ ಅದು ಕಥೆ